ಹೊಲಸ ಮನಸ್ಸಿರ್ತಕ್ಕಂಥವ್ರು, ಜಾತಿ ನಿಂದನೆ ಮಾಡ್ತಕ್ಕಂಥವ್ರು, ಧರ್ಮ ನಿಂದನೆ ಮಾಡ್ತಕ್ಕಂಥವ್ರು, ಸಂವಿಧಾನ ವಿರೋಧಿ ಮಾಡ್ತಕ್ಕಂಥವ್ರು, ಪ್ರತಿಯೊಬ್ಬರ ಇವತ್ತು ಅಂಬೇಡ್ಕರ್ ಅವ್ರನ್ನ ವಿರೋಧಿ ಮಾಡ್ತಾರೆ, ನಾಳೆ ಶಿವಾಜಿ ಅವ್ರನ್ನ ವಿರೋಧಿ ಮಾಡ್ತಾರೆ, ನಾಳೆ ಬಸವಣ್ಣ ಅವ್ರನ್ನ ವಿರೋಧಿ ಮಾಡ್ತಾರೆ. ಹಾಗಾದ್ರೆ ಭಾರತದ ಸಂಸ್ಕೃತಿ ಇಲ್ಲಿಂದ ಎಲ್ಲಿವರೆಗೆ ಅವ್ರು ಒಯ್ತಿದ್ದಾರೆ ಅಂತಕ್ಕಂಥದ್ದು ನಮಗೆ ನಿಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಅಡಿಯಿಂದ ಮುಡಿವರೆಗೆ ಅಂತಕ್ಕಂಥ ಈ ಶಬ್ದ ಈ ಸಂದರ್ಭದಲ್ಲಿ ನೆನಪಾಗ್ತದೆ ಬಂಧುಗಳೇ. ಸಣ್ಣ ಸಣ್ಣ ವಿಷಯಗಳಿಂದ ಹಿಡಿದುಕೊಂಡು ದೊಡ್ಡವರಾಗ್ಲಿಕ್ಕೆ ಇಷ್ಟಪಡ್ತಾರೆ. ಇವತ್ತಿನ ದಿನ ಸಂವಿಧಾನವನ್ನ ಬರೆದಿರ್ತಕ್ಕಂಥ ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಬಗ್ಗೆ ಈ ರೀತಿಯಾಗಿ ಮಾತಾಡಿದ್ದಕ್ಕಾಗಿ ನಾವು ಧ್ವನಿ ಎತ್ತದೇ ಇದ್ರೆ, ಮುಂಬರುವ ದಿನಗಳಲ್ಲಿ ಬಸವಣ್ಣವರ ಬಗ್ಗೆ ಮಾತಾಡಿದ್ರೆ ನಾವೆಲ್ಲ ಕೈ ಕಟ್ಕೊಂಡು ಸುಮ್ಮನೆ ಇರಬೇಕಾ ಅಮಿತ್ ಶಾಜಿ ಅವರೇ? ನಮ್ಮ ಹೋರಾಟಗಾರರಾಗಿರ್ತಕ್ಕಂಥ ಶಿವಾಜಿ ಸಾಹೇಬ್ರ ಮಹಾರಾಜರ ಬಗ್ಗೆ ಮಾತಾಡಿದ್ರೆ ನಾವು ಸುಮ್ಮನೆ ಇರ್ಬೇಕಾ ಸಾಹೇಬ್ರೆ? ಟಿಪ್ಪು ಸುಲ್ತಾನ್ ಸಾಹೇಬ್ರ ಬಗ್ಗೆ ಮಾತಾಡಿದ್ರೆ ನಾವು ಸುಮ್ಮನೆ ಇರ್ಬೇಕಾ ಸಾಹೇಬ್ರೆ? ದಯವಿಟ್ಟು ತಾವು ಮಾತಾಡ್ತಕ್ಕಂಥ ಶಬ್ದಗಳು ತಮ್ಮ ಮನದಾಳದಲ್ಲಿ ಇರಲಿ, ತಮ್ಮ ಅಭಿಮಾನ ತಮ್ಮ ಮನದಾಳದಲ್ಲಿ ಇರಲಿ. ಅದನ್ನ ಸಂಸತ್ತಿನಲ್ಲಿ ತಾವು ದಯವಿಟ್ಟು ಅನಬಾರ್ದಾಗಿತ್ತು. ಬಾಯಿ ತಪ್ಪಂದಿರೋ, ಮನಸ್ಫೂರ್ತಿಯಾಗಿ ಅನ್ಬೇಕಂತಂದಿರೋ, ಅದು ನಿಮಗೆ ಗೊತ್ತು. ಅದನ್ನ ದಯವಿಟ್ಟು ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ನೀವು ಅದನ್ನ ಕ್ಷಮೆ ಯಾಚಿಸಿ ಮುಂಬರುವ ದಿನಗಳಲ್ಲಿ ಈ ರೀತಿ ಆಗ್ಲಾರ್ದಂಗೆ ಅಮಿತ್ ಶಾಜಿ ಅವರು ನಡ್ಕೊಂಡು ಹೋಗ್ಬೇಕಂತೇಳಿ, ಇದನ್ನ ಮೋದಿಜಿ ಅವರು, ಪ್ರಧಾನಮಂತ್ರಿ ಅವರು ಬಹಳ ಸೂಕ್ತವಾಗಿ ಕ್ರಮ ಕೈಗೊಳ್ಬೇಕಂತೇಳಿ ನಾವು ಕನ್ನಡ ಪರ ಒಕ್ಕೂಟದವರು ಹಾಗೂ ದಲಿತ ಪರ ಸಂಘಟನೆಕಾರರು, ಸಮಾಜ ಸೇವಕ.